ಪ್ರಿಯ ವೀಕ್ಷಕರೇ, ನಮಸ್ಕಾರ. ಚರಿತ್ರೆಯ ಮತ್ತೊಂದು ಪುಟಕ್ಕೆ ನಿಮಗೆ ಸ್ವಾಗತ. ಇಂದು ಒಂದು ಹೆಣ್ಣಿನ ಸಾವನ್ನು ಅವಕಾಶದ ವೇದಿಕೆಯನ್ನಾಗಿ ಬಳಸಿಕೊಂಡು ಒಂದು ಪರಮ ಪವಿತ್ರವಾದ ಧರ್ಮಕ್ಷೇತ್ರದ ವಿರುದ್ಧ ಯುವಜನತೆಯನ್ನು ಎತ್ತಿಕಟ್ಟುವ ಕೆಲಸ ಮಾಡುತ್ತಿದ್ದಾರೆ. ಹೇಗೆ ಬೆಂಕಿಗೆ ಮಿಡತೆಗಳು ಆಹುತಿಯಾಗುತ್ತವೆ, ಹಾಗೆ ನಮ್ಮ ಇಂದಿನ ಯುವಜನತೆ ಇವರ ಸುಳ್ಳಿಗೆ ಬಲಿಯಾಗುತ್ತಿದೆ. ಯಾರೋ ಹೇಳಿದ ಸುಳ್ಳನ್ನೇ ನಂಬಿ ಅಧರ್ಮದ ಹಾದಿಯಲ್ಲಿ ಧರ್ಮಕ್ಕೆ ಅವಹೇಳನ ಮಾಡುತ್ತಿರುವ ಯುವ ಸಮುದಾಯವನ್ನು ಸರಿದಾರಿಗೆ ತರುವ ಕಾರ್ಯ ಇಂದು ನಾವು ನೀವು ಮಾಡಬೇಕಿದೆ. ಹೌದು, ಈ ಸೌಜನ್ಯ ವಿಚಾರದಲ್ಲಿ ಅಂದಿನಿಂದ ಇಂದಿನವರೆಗೂ ಕೂಲಂಕುಷವಾಗಿ ಗಮನಿಸಿದರೆ ಮೂರು ಬಣಗಳು ಕಾಣಸಿಗುತ್ತವೆ. ಒಂದನೇ ಬಣ, ಅಯ್ಯೋ, ಒಂದು ಹೆಣ್ಣು ಕೂಸು ಅನ್ಯಾಯವಾಗಿ ಯಾರದ್ದು ಕಾಮಕ್ಕೆ ಬಲಿಯಾಯಿತಲ್ಲ, ಅವಳ ಸಾವಿಗೆ ನ್ಯಾಯ ಒದಗಿಸು ದೇವರೇ ಎಂದು ದಿನನಿತ್ಯ ಬೇಡಿಕೊಳ್ಳುವ ಸಾತ್ವಿಕ ಬಣ. ಎರಡನೆಯ ಬಣ, ಈ ಬಣಕ್ಕೆ ಸೌಜನ್ಯಳ ಸಾವಿಗೆ ಯಾವುದೇ ನ್ಯಾಯ ಬೇಕಾಗಿಲ್ಲ, ತಮ್ಮ ಸ್ವಾರ್ಥ ಸಾಧನೆಗಾಗಿ ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಬಂದ ದುಷ್ಟಕೂಟದ ಬಣ ಇದು. ಇನ್ನು ಮೂರನೇ ಬಣ, ಇವರು ನಾವೇ ಬುದ್ಧಿವಂತರು, ನಾವೇ ಊಹಿಸಿಕೊಂಡದ್ದು ಸತ್ಯ, ಉಳಿದೆಲ್ಲವೂ ಮಿಥ್ಯ, ಶ್ರೀಮಂತರು, ರಾಜಕಾರಣಿಗಳು, ಪ್ರಭಾವಿಗಳು, ಹೆಸರುವಾಸಿಯಾದವರೆಲ್ಲ ದುಷ್ಟರು ಎಂದು ಪೂರ್ವಾಗ್ರಹ ಪೀಡಿತರಾಗಿರುವ ಬುದ್ಧಿಜೀವಿಗಳ ಬಣ. ಈ ಮೂರು ಬಣಗಳ ಮಧ್ಯೆ ಬಲಿಪಶು ಆಗಿದ್ದು ಮಾತ್ರ ಚತುರ್ವಿಧ ದಾನ ಪರಂಪರೆಯನ್ನು ಈ ನಾಡಿಗೆ ಪಸರಿಸಿದ ಶ್ವೇತ ಸಂತನೊಬ್ಬ. ಈ ನಾಡಿಗೆ ಆರೋಗ್ಯ, ಅನ್ನ, ವಿದ್ಯೆ, ಅಭಯವ ನೀಡಿದ ಒಂದು ಪರಮ ಪುಣ್ಯಕ್ಷೇತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳ ದುಷ್ಟರ ಸಂಚಿಗೆ ಹೇಗೆ ಬಲಿಯಾಯಿತು ಹಾಗೂ ಸೌಜನ್ಯಳ ಸಾವಿಗೆ ನಿಜವಾಗಿ ಯಾರು ಕಾರಣ ಎಂಬುದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಅಲ್ಲಿವರೆಗೆ ವೈಟ್ ಅಂಡ್ ವಾಚ್.